ದಿವಸಕ ಆರಮಣಿ ಕೂಸ ಆಗ್ಯದಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕೋಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕೋಡಿಯವರ್ಯಾರೋ ಹಾಲ.
ಐದ ದಿವಸ ಕಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ. ತಾಯಿಯ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸ ಕಾರ ಮಣಿ ಕೂಸ ಆಗದಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸ ಕಾರ ಮನೆ ಕೂಸ ಆಗ್ಯದ ಅಡವಿಯ ತಾಯಿಯ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ. ತಾಯಿಯ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಸೂರವ್ ನಶಿಸುವ ಸುಂದರ ಬಾಲ ಎಷ್ಟಂತ ಹೇಳಲಿ ನಾ ಅವನ ಲೀಲ. ಅವಳದ ತುಟಿಯ ಹಾಲಗಲ್ಲ ಸೂರ್ಯನ ಕಿರಣಂಗ ಹೊಳಿತಿದ್ದು ಎಲ್ಲ.
ಹವಳದ ತುಟಿಯ ಹಾಲಗಲ್ಲ ಸೂರ್ಯನ ಕಿರಣಂಗ ಹೊಳತಿದು ಎಲ್ಲ.
ಹವಳದ ತುಟಿಯ ಹಾಲಗಲ್ಲ ಸೂರ್ಯನ ಕಿರಣಂಗ ಹೊಳಿತಿದ್ದು ಎಲ್ಲ. ಹೊನ್ನ ಹೊಂಕಳ ಬಂಗಾರ ಜಡಿ ನೋಡಿ ಭಗವಂತ ಬಡಿತಾದಿಗಳ. ತಾಯಿ ಏ ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ ಹಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸಕಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ನಾರನ ಗೌಡ ತೆಗೆದ ಸಕಲ ಅಳಿಯನ ಕಾಣಸಬೇಕಂದ ಕಲ. ಏ ಬುಡ ಬುಡ್ಕನೇಶ ಹಾಕ್ಯನ ಬದಲ ಹೇಳುತ್ತ ಹೊಂಟನ ಮಾತೆಲ್ಲ ತಗಲ.
ಬುಡು ಬುಡ್ಕ ವೇಷ ಹಾಕ್ಯನ ಬದಲ ಹೇಳುತ್ತ ಹೊಂಟನ ಮಾತಲ ತಗಲ.
ಬುಡ ಬುಡ್ಕನೇಶ ಹಾಕ್ಯನ ಬದಲ ಹೇಳುತ್ತ ಹೊಂಟನ ಮಾತೆಲ್ಲ ತೊಗಲ. ಹೆತ್ತ ತಾಯಿಗೆ ಒತ್ತಿ ಪೀಡಾತ ಮಾವಗ ಇಲ್ಲ ಉಳಗಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ ಹಾಲ.
ಭಕ್ತ ಹೆಚ್ಚಾಕನ ಬಾತೆ ದೇವ್ರು ಬರಗಿನ ಲೈಟ್ ತೆಗೆದ್ ನೋಡ.
ದೇವ್ರ ತಗದ ಹಂಗ.
ಯಾಕಂತಂದ್ರೆ ಇನ್ನೊಂದು ಮಾತು ಹೇಳಿದವ
ಯಾವ
ಕುಂಬಾರ ಲಿಂಗಪ್ಪ ಮಾಸ್ತರ್ ಬಹಳ ಒಳ್ಳೆ ಮಾತನ್ನ ಹೇಳ್ಯಾನ.
ಏನಂದ್ರಿಪ್ಪ?
ಇಲ್ಲಿ ಯಾರೇ ಬೀರಪ್ಪನ ಜಾಗದಾಗ ಹಾಡ ಕೇಳಿ ಹೋಗಾಗ ಹಾದಾಗ ಏನಾರೇ ಆಗಿ ತೀರ್ಕೊಂಡ್ರಂದ್ರ ಏನಂದ,
ಏನಂದ?
ತನ್ನ ಮ್ಯಾಗ ಹಾಕೊಳಂಗಿಲ್ಲತ್ತ.
ಹಾ,
ಮತ್ತ ತನ್ನ ದೇವ್ರ ಎಂದೂ ಪಾಸಿ ಬೀಳಂಗಿಲ್ಲ, ಎಂದೂ ಜೇಲಕ್ ಹೋಗಂಗಿಲ್ಲ ಅಂತ ಹೇಳ್ತಾನ. ನಿನ್ನ ಕೃಷ್ಣ ಜೇಲ್ದಾಗ ಹುಟ್ಟ್ಯಾನ, ಹುಟ್ಟ್ಯಾನಿಲ್ರಿ?
ಹೌದು, ದರ್ಶನ್ ಅಂತಿಲ್ಲಿ.
ದರ್ಶನ ದೋಸ್ತವ.
ಹೌದಿಲ್ಲ ಕಾಕ? ಅವ್ ಪರಪ್ಪನಗರದಾಗ ಅದಾನ, ಇವತ್ತ ಅಲ್ಲಿ ಹುಟ್ಟಿ ಅಷ್ಟೇ. ದಯವಿಟ್ಟು ಬಂಧುಗಳೇ, ಜಗತ್ತೊಳಗೆ ನಾವು ಏನು ಮಾಡಕತ್ತಿರ್ಲ ಕಕ್ಕ, ನಾವು ಏನು ಹೊಸಾದ ಮಾಡಕತ್ತಿಲ್ಲ.
ಹೌದು.
ಮೊದಲು ಬೀರ ದೇವರ ಕ್ವಾನೇಶ್ವರ ದೈತನ ಮರ್ದನ ಮಾಡ್ಯಾನ.
ಈಗ
ಈರಪ್ಪನ ಮರ್ದನ ಮಾಡಿದ ಮಂದಿ ಮಾಡ್ಯಾರಿಲ್ರಿ?
ಹೌದು ಹೌದು, ಅದೇ ಹಂಗ ಹೋಲಿಸಿ ಬಂತ ಮತ್ತೇನದಗಳು.
ಬೀರ ದೇವರ ಕಣ್ಣಿ ಕೋಮಾಲಿನ ಒಯ್ದ.
ಹೌದು ಹೌದು ಹೌದು.
ಓದಾನಿಲ್ರಿ? ಈಗ ಓದಾರ್ಗ ಯಾಕೆ ಬೈತೀರಿ?
ಇವ್ರೇನ್ ದೇವ್ರ ನಮ್ಮ ಮೊಮ್ಮಕ್ಳು ಹೋದವ್ರ ಇವ್ರ, ಅದಕ್ಕೆ ಬೈತೀವಿ ನಾವು.
ಮುತ್ತಪ್ಪನ ನಿನಗೊಂದು ಮಾತು ಕೇಳ್ತಿ, ಸೂರ್ಯ ಯಾರಿಗೆ ಅನ್ಬೇಕು?
ಹೇಳ್ರಪ್ಪ. ಹೆಣ್ತಿನ ಅವ್ರಿಗೆ.
ಸೂರ್ಯ ಜಗತ್ತಿನ್ಯಾಗ ಯಾರಿಗ ಖರೆ ಖರೆ ಸೂರ್ಯ ಯಾರಿಗೆ ಅನ್ಬೇಕು?
ಯಾರಿಗೆ ಅನ್ಬೇಕಪ್ಪ ಸೂರತ್ ಹೇಳಿ?
ನಿನ್ನ ತಲೆಯಾಗ ಸೂರ್ ಅಂದ್ರೆ ಯಾರಿಗೆ ಅನ್ಬೇಕಂತ ಮಾಡಿ ನೀನು?
ನಾ ಹೇಳ ಹೆಣ್ತಿನಾದವ್ರ ಸೂರತ್.
ಮರ್ಡರ್ ಮಾಡ್ತಾರ, ಮರ್ಡರ್ ಮಾಡ್ತಾರ. ಮುತ್ತಪ್ಪನ ನೀ ಏನ್ ತಿಳ್ಕೊಂಡ್ರಿ? ಮರ್ಡರ್ ಮಾಡಿದವ್ರಿಗೆ ಸೂರ, ಊರಾಗ ನಾಲ್ಕು ಮಂದಿನ ಎತ್ತಿ ಎದಿಗೆ ಒದ್ಯಾವ ಸೂರ ಅಂತ ನಿನ್ನ ತಲೆಯಾಗ ಐತಿ.
ಹೌದು, ಯಾರಿಗೆ ಅನ್ಬೇಕಪ್ಪ ಸೂರತ್ ಹೇಳಿ?
ಜಗತ್ತಿನ್ಯಾಗ ಖರೆ ಖರೆ ಸೂರ್ ಅನ್ಬೇಕು ನಮ್ಮ ಕರ್ನಾಟಕ ರಾಜ್ಯದೊಳಗೆ ಸಂಗೊಳ್ಳಿ ರಾಯಣ್ಣ ಸೂರ್ ಅನ್ಬೇಕು. ಸಂಗೊಳ್ಳಿ.
ಹೌದು ಹೌದು ಹೌದು.
ಮಹಾರಾಷ್ಟ್ರದೊಳಗೆ ಯಾರಿಗೆ ಸೂರ್ ಅನ್ಬೇಕು?
ಯಾರಿಗಪ್ಪ?
ತಂದಿ ಶಾಜಿ, ತಾಯಿ ಜೀಜಾಬಾಯಿ, ಮಗ ಆಗಿರ್ತಕ್ಕಂಥ ಶಿವಾಜಿ ಮಹಾರಾಜ, ಗುರು ಆಗಿರ್ತಕ್ಕಂಥ ದಾದಾಜಿ ಕೊಂಡದೇವನ ಶಿಷ್ಯ ಶಿವಾಜಿ ಮಹಾರಾಜ ಜಗತ್ತಿನಾಗ ಸೂರ್ ಅನ್ಬೇಕು ಬಂಧುಗಳೇ.
ಮಗ ಹೌದಪ್ಪ ಹೌದಾ.
ಕುರುಬುರ್ ಕುಲ್ದ ಹುಟ್ಟಿರ್ತಕ್ಕಂಥ ಅಲ್ಯಾಬಾಯಿ ಹೋಳ್ಕರ್ಗೆ ಸೂರ್ ಅನ್ಬೇಕು.
ಹೌದಪ್ಪ.
ಇದೇ ಕಾಕತಿಯಲ್ಲಿ ಹುಟ್ಟಿರ್ತಕ್ಕಂಥ ಪದ್ಮಾವತಿ ಮಗಳಾಗಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮಗೆ ಸೂರ್ ಅನ್ಬೇಕು.
ಹೌದಪ್ಪ, ಅವರು ಸರ್ಕಲ್ ಆಗ್ಯಾವ.
ಇವ್ ಮಗ ತನ ಮಲ್ರು ಮಗ ಸೂರ್ ಆಗ. ಅದಕ್ಕ
ಮಾಡ್ರ ಮಾಡ್ರ ಕಮ್ಮಿ ಅಣಸೋದಾಕೈತಿ ನೋಡುಗಳ.
ನನ್ನಪ್ಪ ಬೀರ ದೇವ್ರ ಎಂತ ಕೆಲಸ ಮಾಡ್ಯಾನ?
ಎಂತ ಕೆಲಸ ಮಾಡಿದ್ರು?
ಯಾಕ ಆಕಿನ ಕನ್ನಿ ಕೋಮಾಲಿನ ಒಯ್ದಾನ?
ಯಾಕೆ ಹೋದಾನ?
ಅವ್ರ ಅಪ್ಪಗ ಸೊಕ್ಕ ಬಂದಿತ್ತ ನಾರಾಯಣ ಗೌಡಗ.
ಅವ್ರ ಅಪ್ಪ ಅಂದ್ರೆ ಯಾರು?
ಅವ್ರ ಅಪ್ಪನ ಹೆಸರು ಹೇಳ್ತು, ನೀ ಸ್ವಲ್ಪ ಗಪ್ಪ.
ಅವ್ರ ಅಪ್ಪ ಯಾರುಗಳೇ?
ನಾರಾಯಣ ಗೌಡ.
ಇಂದ ಹೇಳಂಗಿಲ್ಲತ್ತೀವ.
ಯಾಕ್ರಿ?
ಬೆಸ್ಟಾರ ಐತಿ ಮಾತಾಡಂಗಿಲ್ಲತ್ತೀವ.
ಅದಕ್ಕ ಈ ಕಳವಿ ನಾರಾಯಣ ಗೌಡನ ಅಳಿಯ ಬೀರದೇವರ ಯಾವ ರೀತಿ ವನವಾಸಕ್ಕೆ ಹೋಗ್ಯಾನ ಅನ್ನೋದು ಹಾಡು ಬಹಳ ಬಿರ್ಸಿನ ತುಂಬಿತ್ತು. ಅದಕ್ಕೆ ಅದನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಸಭಾದಾಗ ವಿನಂತಿ. ಬರ್ರಿ.
ಹೌದು.
ಐದ ದಿವಸಕ ಅರಮನೆ ಕೂಸ ಆಗ್ಯದೋಡುವಿ ಪಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ತಾಯಿಯ ಸೂರವ ಮಗನಿಗೆ ಅಂತಾಳ ಕೂಡಿಯವರ್ಯಾರೋ ಹಾಲ.
ಐದ ದಿವಸ ಕಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೋರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೋರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ನಾರನ ಗೌಡ ತಗದಂದ ಸಕಲ ಅಳಿಯನ ಕಾಣಿಸಬೇಕೆಂದ
ಕಲ.
ಬುಡ ಬುಡಿಕನೇಶ ಹಾಕ್ಯನ ಬದಲ ಹೇಳುತ್ತ ಹೊಂಟನ ಮಾತೆಲ್ಲ ತೊಗಲ.
ಬುಡು ಬುಡಿಕ್ಯಾನ ವೇಷ ಹಾಕ್ಯಾನ ಬದಲ ಏಳು ತನ ಮಾತೆಲ್ಲ
ಹಾಕ್ಯನ ಬದಲ ಹೇಳುತ್ತ ಹೊಂಟನ ಮಾತೆಲ್ಲ ತೊಗಲ. ಹೆತ್ತ ತಾಯಿಗೆ ಒತ್ತು ಪೀಡಾತಿ ಮಾಡಗೈಲ
ಉಳಗಾಲ.
ಏ ತಾಯಿ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ ಹಾಲ. ತಾಯಿ ಸೋರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸಗಾರ ಮನೆ ಕೂತ ಆಗ್ಯದ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಹರದು ಬಿದ್ದಂಗ ಮೈ ಮೇಲ ಮುಗಲ ಹಡದವನ್ ಹೊಟ್ಟೆ ಉರ್ದಂಗ ಒಡಲ. ಸೂರವ ಸುರುಶಲ ಕಣ್ಣೀರ ಕಡಲ ಎದಿಯಾಗ ಬಡದಂಗ ತೋಸಿಡಲ.
ಸೂರವ ಸುರಚಾಳ ಕಣ್ಣೀರ ಕಡಲ ಎದೆಯಾಗ ಬಡದಂಗಾಯಿತೋ ಸಿಡಲ.
ಸೂರವ್ವ ಸುರುಶಲ ಕಣ್ಣೀರ ಕಡಲ ಎದಿಯಾಗ ಬಡದಂಗ ತೋಸಿಡಲ. ಮುದ್ದಿನ ಖುಷಿನ ಸುದ್ದಿಯ ಕೇಳಿ ಹದ ಬಡದಂಗ ಇತ್ತು ಹಗಲ. ತಾಯಿ ಸುರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ ಹಾಲ. ತಾಯಿ ಸುರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ.
ಐದ ದಿವಸಗಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಸೂರನ ಮನಸ್ಸಿಗೆ ಸಮಾಧಾನ ಇಲ್ಲ. ಆ ಶಿವನೇ ನನ್ನ ಪಾಲಿ ಕುಂಚಾಗಿ ಕಲ್ಲ. ಎಣ್ಣೆಯ ಹಚ್ಚಿ ಅರಿಯಲಿಲ್ಲ, ಕುತನಿ ಕೊಂಚಿಗೆ ಕಟ್ಟುಗೋಲಿಲ್ಲ.
ಎಣ್ಣೆ ಹಚ್ಚಿ ಅರಿಯಲಿಲ್ಲ, ಕುಂತನೆಯ ಕೊಂಚಿಗೆ ಕಟ್ಟುಗೋಲಿಲ್ಲ.
ಎಣ್ಣೆಯ ಹಚ್ಚಿ ಅರಿಯಲಿಲ್ಲ, ಕುತನಿ ಕೊಂಚಿಗೆ ಕಟ್ಟುಗೋಲಿಲ್ಲ. ಕಣ್ಣೀರ ಸುರಿಸೂತ ಕಂಡಾಗ ಅಂತಾಳ ಬಿಟ್ಟು ಹೊಂಟು ನನ್ನ ಮಡಿಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ.
ಐದ ದಿವಸಗಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಹಡದವ ಹೊಡದಂಗ ಎದೆಯಂತ ಜಲ್ಲ, ನನ್ನ ಮಗನ ಬರಿಯ ಬ್ರಹ್ಮನೇ ಬಲ್ಲ. ತಯಾರ ಮಾಡ್ಯಾಳ ಬಂಗಾರ ತೊಟ್ಲ, ಅದರಾಗಿಟ್ಟಳ ಬೆಳ್ಳಿಯ ಬಟ್ಲ.
ತಯಾರ ಮಾಡ್ಯಾಳ ಬಂಗಾರ ತೊಟ್ಲ, ಅದ್ರಾಗ ಇಟ್ಟಾಳ ಬೆಳ್ಳಿಯ ಬಟ್ಲ.
ತಯಾರ ಮಾಡ್ಯಾಳ ಬಂಗಾರ ತೊಟ್ಲ, ಅದರಾಗಿಟ್ಟಾಳ ಬೆಳ್ಳಿಯ ಬಟ್ಲ. ಹಾಲ್ಗಲ್ಲ ಒರೆಸಿ ಶಿವನಾಮ ಸೊರಿಸಿ ದೈತರಿಗೆ ಹೊರಿಸಿ ತೊಟ್ಟಿಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ ಹಾಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸಗಾರ ಮನೆ ಕೂಸ ಆಗ್ಯದ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಅರಟಳ ದೂರ ಜಗಕಾಕಿ ಜಾಲ ಮಾಳನ್ನು ಹೊಗಳಿದರೆಂದಿಲ್ಲ ಸೋಲ. ಅರಟಳ ಕಲ್ಮೆಸಿ ಕೈ ಬಳಸಲ ಸಂಗಣ್ಣ ಹಾಡವ ಹೊಸ ಹೊಸ ಚಾಲ.
ಅರಟಾಳ ಕಲಮೆಸಿ ಕವಿ ಬಾಳ ಸಲ ಸಂಗನ ಹಾಡವ ಹೊಸ ಹೊಸ ಚಾಲ.
ಅರಟಳ ಕಲ್ಮೆಸಿ ಕೈ ಬಳಸಲ ಮಾಳನ್ನ ಹಾಡವ ಹೊಸ ಹೊಸ ಚಾಲ. ನಾಡ ಮೇಲೆ ನಾವು ಹಾಡಿ ಬರ್ತೀವ ಡೊಳ್ಳಿಂದ ಮಾಡಿ ಮಜಲ. ತಾಯಿ ಏ ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರು ಹಾಲ.
ಐದ ದಿವಸ ಅರಮನೆ ಕೂತಾಗ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಆರು ತಳ ದೂರ ಜಗಕ್ಕಾಕಿ ಜಾಲ ಮಾಲನ್ನು ಹೊಗಳಿದರೆಂದಿಲ್ಲ ಸೋಲ. ಅರಟಳ ಕಲ್ಮೆಸಿ ಕೈ ಬಳಸಲ ಸಂಗನ ಹಾಡವ ಹೊಸ ಹೊಸ ಚಾಲ.
ಅರಟಾಳ ಕಲಮೆಸಿ ಕವಿ ಬಾಳ ಸಲ ರಾಯನ ಹಾಡವ ಹೊಸ ಹೊಸ ಚಾಲ.
ಅರಟಳ ಕಲ್ಮೆಸಿ ಕೈ ಬಳಸಲ ಸಾಬನ ಹಾಡವ ಹೊಸ ಹೊಸ ಚಾಲ. ನಾಡ ಮೇಲೆ ನಾವು ಹಾಡಿ ಬರ್ತೀವ ಡೊಳ್ಳಿಂದ ಮಾಡಿ ಮಜಲ. ತಾಯಿ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರು ಹಾಲ ಹಾಲ. ತಾಯಿ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರು ಹಾಲ.
ಐದ ದಿವಸ ಅರಮನೆ ಕೂತಾಗ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಐದ ದಿವಸ ಕರ್ಮಣಿ ಕೂಸಾಗದೊಡವಿ ಪಾಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ. ತಾಯಿ ಸೂರವ ಮಗನಿಗೆ ಅಂತಾಳ ಕುಡಿಯವರ್ಯಾರೋ ಹಾಲ.
ಐದ ದಿವಸ ಅರಮನೆ ಕೂತಾಗ ಅಡವಿಯ ಪಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ. ತಾಯಿಯ ಸೂರವ ಮಗನಿಗೆ ಅಂತ ಕುಡಿಯವರ್ಯಾರೋ ಹಾಲ.
ಆ.